ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದ್ರಿ? ನಾನು ಕೂಡ ಆರಾಮದೇ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗಲ್ಲಿ ಏನಪ್ಪ ಅಂತಂದ್ರೆ ನೀರು ಮಾಡುವ ಕಾರ್ಯಕ್ರಮ ನೋಡ್ರಿ ಮದುಮಕ್ಕಳಿಗೆ.
ಈ ಕಿಳಿಯಾಕಿದ್ದು ಪದಕ ನಗುತ್ತಾಳಿಗೆ ಮಧ್ಯ ಬಾಗ್ಲತ್ತ.
ಆಟ
ನೋಡಲ್ಲ.
ನೀರಾಗ ಮಲ್ಲಿಗೆ ಹೂವ ನೆಲ ನೆಲದ ಸೋಬಾನ, ಮಲ್ಲಿಗೆ ಹೂವ ನೆಲ ನೆಲದ ಸೋಬಾನ.
ಮಲೆಗೋ ಶೋಭಾ.
ನೋಡ, ಮಲ್ಲಿಗೆ ಹೂವ ನನ್ನ ಬರೋದು. ನೆಲ ನೆಲದ ಆಡುವಾಗ ಕಲ್ಲ ಮೇಲಿಟ್ಟೆ ಕೈಯ ಬಿಟ್ಟೆ ಸೋಬಾನ, ಕಲ್ಲ ಮೇಲಿಟ್ಟೆ ಕೈಯ ಬಿಟ್ಟೆ ಸೋಬಾನ.
ಕಲ್ಲ ಮ್ಯಾಲಿಟ್ಟ ಕೈಯ ಬಿಟ್ಟೆ ಸೋಬಾನೆ, ಕಲ್ಲ ಮ್ಯಾಲಿಟ್ಟ ಕೈಯ.
ಪಲ್ಲಕ್ಕಿಗೆಟ್ಟೆ ಹಿಡಿವಣ್ಣ ಸೋಬಾನ, ಪಲ್ಲಕ್ಕಿಗೆಟ್ಟೆ ಹಿಡಿವಣ್ಣ ಸೋಬಾನ.
ಪಲ್ಲಕ್ಯಾಗಿಟ್ಟ ಹಿಡಿವನ್ನ ಸೋಬಾನೆ, ಪಲ್ಲಕ್ಯಾಗಿಟ್ಟ ಹಿಡಿವನ್ನ ಸೋಬಾನೆ.
ನೀರಾಗ ಹುಟ್ಟೋದ ನೀರಾಗ ಬೆಳೆಯೋದ ಮಲ್ಲಿಗೆ ಹೂವ ನೆಲ ನೆಲದ ಸೋಬಾನ.
ಮಲ್ಲಿಗೆ ಹೂವ ನೆಲ ನೆಲದ ಸೋಬಾನೆ.
ಮಲ್ಲಿಗೆ ಹೂವ ನೆಲ ನೆಲದ ಆಡುವಾಗ ಕಲ್ಲ ಮೇಲಿಟ್ಟ ಕೈಯ ಬಿಟ್ಟೆ ಸೋಬಾನ, ಕಲ್ಲ ಮೇಲಿಟ್ಟ ಕೈಯ ಬಿಟ್ಟೆ ಸೋಬಾನ.
ಕಲ್ಲ ಮ್ಯಾಲೆ.
ಮಣಿ ನೋಡಿ ಅಣ್ಣ ಕೊಡವೇನ ಸೋಬಾನೆ, ಮಣಿ ನೋಡಿ ಅಣ್ಣ ಕೊಡವೇನ ಸೋಬಾನೆ.
ಮನೆ ನೋಡಿ ಅಣ್ಣ ಕೊಡವೇನ ಸೋಬಾನೆ, ಮನೆ ನೋಡಿ ಅಣ್ಣ ಕೊಡವೇನ ಸೋಬಾನೆ.
ನೀರ ಕೊಡುವ ಗಿರಣಿ ನೀತಿ ಮಾಡುವ ಮತ್ತ ಮಣಿಯನ ತೆವ ಗುಣವಂತೆ ಸೋಬಾನೆ, ಮಣಿಯನ ತೆವ ಗುಣವಂತೆ ಸೋಬಾನೆ.
ಮನೆಯನ ತೆವ ಗುಣವಂತೆ ಸೋಬಾನೆ, ಮನೆಯನ ತೆವ ಗುಣವಂತೆ ಸೋಬಾನೆ.
ಕಾಲಿಗೆ ಕಾಲುಂಗುರ ಟಂಕಣಿ ಡಾವ ಮಣಿಯನ ತೆವ ಗುಣವಂತೆ ಸೋಬಾನೆ.
ಬಸವಗ ಕಮಲ
ಹೆಸರು ಹೇಳ ಸಸಿ. ಹೆಸರು ಹೆಸರು ಹೇಳ.
ಅಶೋಕ್.
ನೀ ಅರ್ಥ ಮಾಡಿ ಹೇಳು.
ಆರತಿ ಮಾಡಿ
ಕೆಳಗಿಡು.
ಕಮಲಾಚೆ ಬಸವಗ ಮೇಲ ಕಮಲಾಚೆ ಬೆಳಗುವೆ ಬಾರೆ. ಕಮಲಾಚೆ ಬಸವಗ ಮೇಲ
ನಿಮ್ಮ ಅವ್ವ
ಬೆಳಗುವೆ ಬಾರೆ. ಕಂಚೇನಾರತಿ ಮಾಡಿ ಕೆಂಚೇರ ದೇವರ ಕೂಡಿ. ಕಂಚೇನಾರತಿ ಮಾಡಿ ಕೆಂಚೇರ ದೇವರ ಕೂಡಿ.
ಈ ಕಡೆ ನೋಡ್ ಬಸಮ್ಮ.
ಬಸಮ್ಮ ನೋಡ ನೋಡು.
ಕಮಲಾಚೆ ಬಸವಗ ಮೇಲ ಕಮಲಾಚೆ ಬೆಳಗುವೆ ಬಾರೆ. ಕಮಲಾಚೆ ಬಸವಗ ಮೇಲ
ಹೆಸರು ಹೇಳು ಬಸ.
ಚಂದ ಎಲ್ಲ.
ಹೇಳು, ಹೆಸರು ಹೇಳ್ಬೇಕು, ಅರ್ಥ ಹಾಕಿ ಹೇಳ, ಹಂಗಲ್ಲ ಮತ್ತ.
ಹೇಳ ಕೇಳ್ತಾನ. ಅರ್ಥ ಬರಲ್ರಿ.
ಏ, ಹೇಳ್ಬೇಕು, ಹಂಗ ಹೇಳ್ಬಾರ್ದು, ಅರ್ಥ ಹಾಕಿ ಹೆಸರು ಹೇಳ್ಬೇಕು.
ಮನಾರ ಹೇಳ್ತೀನಲ್ಲ ಹೇಳು.
ಒಳಕ್ ಹೋಗಿಲ್ಲ.
ಅವು ಹಾಡ್ತದ ನೋಡಿ, ಇಂಥ ಮುದುಕಿ ಆಗ್ಯದಂದ್ರೆ ಹಂಗ ಆಡ್ತದ.
ನಮ್ಮೂರಾಗ.
ಹೇಳ ಹೇಳ.
ಹೇಳೆ, ಏಯ್ ಹೇಳ, ವಿಡಿಯೋ ಮಾಡಕತ್ತೀನಿ, ಹೇಳು.
ಏ ಹೇಳ. ಪಾಪ ಕೇಳಕತ್ತಾನ.
ಅಲ್ಲಿ ಕರ್ಕೊಂಡು ಹೋಗಿದ್ದೆ.
ಏ ದೇ ಸಣ.
ಬರುತ್ತಾ ಇಲ್ಲ ಅರ್ಥ ಹಾಕಿ ಹೇಳ.
ಕೃಷ್ಣ ರಾಧೆಗೆ ಚಮತ್ಕಾರ. ರಮೇಶನ ಹೆಸರು ಹೇಳ್ತೀನಿ, ನಮಸ್ಕಾರ.
ಹ್ಮ್.
ನೀವು ಹೇಳು.
ಇಂತಿಂತ ಹೊಟ್ಟೆ ಬಿಟ್ಕೊಂಡು ಕೇಸಿ.
ಬಿಡು ಪ್ಯಾಂಟ್.
ಪ್ಯಾಂಟ್ ಹೆಂಗಿ ತಗೋ ಯವ್ವ.
ಗೊತ್ತಾಗ ಒಂದಿನ ಅನ್ನ ಮಾಡೋದು ಹಾಕಿ ಕೊಡಿ.
ಹ್ಮ್ ಎರಡು ಮೂರು ದಿನ ನಿಮ್ ನಿಮ್ ಊರಿಗೆ ಹೋಗತ್ತಾನ ಆಯ್ತೇನ ಇನ್ನ.
ಏ ಬೈ, ನಂಗೆ ಅಕ್ಕಿನೇ ಇಲ್ಲ ಗಾಂಗಳದಾಗ.
ಎಲ್ಲಾರು ಹಾಕಿ ಕೊಟ್ಟು ಒಂದಿನ ಆತು ಅನ್ನ.
ಒಂದಿನ ಖಾಲಿ ರೇಟಿಗತ್ತ.
ಇಲ್ಲೇ ಬಿಟ್ಟು ಹೋಗ್ತದ ಎಲ್ಲ.
ಅವಕ್ ಹಚ್ಚಬಾರ್ದು, ಸುಮ್ಮನೆ ಹಾಕಿ ಹಿಂಗ ಉದುರ್ಸಿ ಬಿಡ್ಬೇಕು ಹೋಕಾನ.
ಏನಾದ ಕೈ?
ಎರಡು ದಿನ ಆಗ್ಬೇಕು ನೋಡು.
ಕೈ ಫುಲ್.
ಹ್ಮ್
ನೀವ್ ಹೇಳ್ರಿ ಅಂತ.
ತೋರೆ ಕಳ್ಸ ತಗೊಂಡು ಹೆಸರು ಹೇಳ್ರಿ.
ಏ ಹೆಸರು ಹೇಳ್ತಾರ.
ಹೆಸರು ಹೇಳ್ಬೇಕಲ್ಲ.
ಹೇಳ್ರಿ ಚಂದ ಹೆಸರು.
ಪಾಡ್ ಪಾಡ್ ಕೇಳು.
ಅವ್ರು ವಿಡಿಯೋ ಮಾಡ್ತಾರ, ವಿಡಿಯೋ ಮಾಡ್ತಾರಂತ ಅರ್ಥ ಮಾಡಿ ಹೇಳ್ರಿ ಇಬ್ರು.
ಹೆಸರು ಹೇಳು.
ನಂಗೆ ಬರಾಬರಿ ಹೊಡ್ಕೊಳಕ್ಕೆ.
ಚೇಂಜ್ ಮಾಡಿ ಅಟ್ಟ ಬಂದು.
ಏನಾಗ್ಯದಲ್ಲ ಯಪ್ಪ.
ಬಿಡ ಮಗನ ಏನ್ ಮತ್ತೆ ಹೇಳಿದ್ನಲ್ಲ ಒಂದು.
ಹೇಳ್ರಿ, ಹೆಸರು ಹೇಳ್ರಿ. ಅಯ್ಯೋ,
ಹೇಳ್ರಿ ಯವ್ವ. ಹೇಳ.
ಹೇಳ ಹೇಳ.
ರಾಧಿಕಾ.
ನೀನು?
ಹೇಳಕ್ ಹೆಸರು ಚಂದ, ಕೇಳಕ್ ಕತಿ ಚಂದ, ರಾಮ ಸೀತೆ ಚಂದ.
ಹ್ಮ್.
ಸೂಪರ್.
ಅಷ್ಟು ಬ್ಲೌಸ್ ಸ್ಟಿಚ್ ಮಾಡಿದೆ. ಅದರ ಸ್ವಲ್ಪ ಮಷಿನ್ ಕೈ ಕೊಟ್ಬಿಟ್ಟಿತ್ತು. ಹಿಂಗೆ ನಾನು ಮನ್ಕೊಂಡಿದ್ದೆ ಮಧ್ಯಾಹ್ನ ಟೈಮ್ನಲ್ಲಿ ಒಬ್ಬರು ಬಂದು ಹುಡುಗರಿಗೆ ಕೇಳಿಬಿಟ್ಟು ಒಂದು ಸ್ವಲ್ಪ ಟಾಪ್ ಐತಿ ಸೈಡ್ ಸ್ಟಿಚ್ ಮಾಡಬೇಕು ಮಾಡ್ಕೊಂಡು ಹೋಗ್ತೀನಿ ಅಂದ್ರತ್ತ. ಬ್ಯಾಡ್ರಿ ನಮ್ಮ ಮಮ್ಮಿ ಮನ್ಕೊಂಡ್ರೆ ಆಮೇಲೆ ಏನಾದರೂ ಆದ್ರೆ ತೊಂದರೆ ಅಂದ್ರೂ ಕೇಳಿಲ್ಲ ಅಂತ ಹೊಲಿಗೆ ಹಾಕೊಂಡ್ರೆ ಅದಿದ್ರೆ ನಾವು ತುಳಿಯೋದು ಬೇರೆ ಆಗುತ್ತಾ, ಗೊತ್ತಿಲ್ಲದೆ ಇರೋರು ತುಳಿಯೋದು ಬೇರೆ ಆಗುತ್ತೆ. ಹಿಂಗಾಗಿ ಅಷ್ಟು ದಾರ ಒಳಗೆ ಸಿಗ ಬಿದ್ದುಬಿಟ್ಟಿತ್ತು. ಮತ್ತು ಅಷ್ಟು ಎಲ್ಲ ಮಷಿನ್ ಕ್ಲೀನ್ ಮಾಡಿಕೊಂಡು ಯಪ್ಪ ಏನು ಕೇಳ್ತೀರಿ, ಹೊಲಿಗೆ ಸರಿ ಬರ್ಲಾಗ್ಬಿಟ್ಟಿದ್ದು. ಯಾಕಂದ್ರೆ ಒಳಗೆ ದಾರ ಸಿಕ್ಕೊಂತಂದ್ರೆ ಹಾಗೆ ಅಲ್ರಿ. ಹಿಂಗಾಗಿ ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಕಡೆ ಆಯಿಲ್ ಬಿಟ್ಟು ನೋಡಿ ಈ ಥರ ಡಿಸೈನ್ ಹಿಂಗೆ ಬಂದಿದೆ, ಈ ಥರ ಮಾಡಿದ್ದೀನಿ ಪ್ಯಾಚ್ ವರ್ಕ್ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಉದ್ದಂತೋಳು ಈ ಥರ ಇದು. ಇವತ್ತು ಊರಿಗೆ ಹೋಗ್ತಾರಂತ, ಮದುವೆಗೆ ಹೋಗ್ತಾರಂತ ಹೇಳಿದರು. ಬೆಳಗ್ಗೆಯಿಂದ ರೊಟ್ಟಿ ಪಲ್ಯ ಅನ್ನ ಸಾರು ಅವ್ರಿಗೆ ಊಟಕ್ಕೆ ಮಾಡಿಕೊಟ್ಟು ಕುಂತೀನಿ ನೋಡ್ರಿ. ಇದಿಷ್ಟು ರೆಡಿ ಮಾಡೀನಿ. ಬ್ಲೌಸ್ ಡಿಸೈನ್ ಹೆಂಗಾಗೈತೆ ಅಂತ ಹೇಳ್ರಿ. ಇಲ್ಲಿಷ್ಟು ಕುಂದನ್ ಹಾಕ್ಬೇಕು. ಇದಿಷ್ಟೆಲ್ಲ ಮಾಡಿದ್ರೆ ಮುನ್ನೂರ ಐವತ್ತು ರೂಪಾಯಿ ತೊಗೊತೀನಿ. ಆದ್ರೆ ಅವ್ರೇನೈತಿ ಎರಡು ನೂರು ರೂಪಾಯ್ದಾಗ ಹೊಲಿರಿ ಅಂತ ಹೇಳ್ರಿ. ಎರಡು ನೂರು ರೂಪಾಯ್ದಾಗ ಬ್ಲೌಸ್ ಎಲ್ಲಾದರೂ ಈ ಥರ ಗ್ರ್ಯಾಂಡ್ ಬರ್ತಾವೆ. ನಾ ಮುನ್ನೂರು ರೂಪಾಯಿ ಹೇಳ್ತೀನಿ, ಏಟು ಕೊಡ್ತಾರೆ ಏನೋ ನೋಡೋಣ. ಹಿಂಗೆ ರೀ ಹಳ್ಳಿ ಅಂದ್ರೆ ನಾವು ಹೇಳ್ದಟ್ಟು ಕೊಡಲ್ಲ, ಒಂದು ಐವತ್ತು ರೂಪಾಯಿ ಕಮ್ಮಿ ಕೊಟ್ಟೆ ಒಯ್ತಾರೆ. ಹಿಂಗೈತೆ ನೋಡ್ರಿ. ಇಷ್ಟೆಲ್ಲ ಎಲ್ಲ ಇದು ನಾವು ಹಾಕಬೇಕು, ಇದು ನಾವು ಹಾಕಬೇಕು, ಅವ್ರು ಏನೂ ಕೊಟ್ಟಿಲ್ಲ, ಎಲ್ಲ ನಾವು ಹಾಕಿರ್ತೀವಿ. ಆದ್ರೂ ಈ ಥರ ಅವ್ರು ಹೇಳ್ದಟ್ಟು ತೊಗೊಂಡು ಕುಂದಿರ್ಬೇಕು. ಹಿಂಗೈತ್ರಿ ಹಳ್ಳಿ ಒಳಗೆ. ಓಕೆ, ಇನ್ನು ಬಟ್ಟೆ ಇಟ್ಟೇನಿ ಸ್ನೇಹಿತರೆ, ನಿದ್ದೆ ಬರಾಕತೈತಿ. ಬರ್ರಿ ತೋರಿಸ್ತೀನಿ. ಮಾಡಾಗೈತಿ ನೋಡ್ರಿ, ರೌಂಡ್ ಆಯ್ತು ನೋಡ್ರಿ ಮನೆ ಮುಂದೆ. ಈ ಥರ ಕೋಳಿ ಒಂದು ಹಾಗೆ ಗಂಟು ಗೊತ್ತಾ, ಶು ಶು ಅಷ್ಟು ಕೆದ್ರಿ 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 ಒಟ್ಟು ಗಿಡದಂದು ಬೇರೆಲ್ಲ ಹೊರಗೆ ಹಾಕ್ತಾವೆ. ಶು ಬರ್ರಿ ಓ ಹೊಡಿ ಬರ್ರಿ ಇವಕ್ಕ. ಶ್ ಹುಷಿ ಅಂದ್ರೆ ಹೋಗಲ್ಲ, ಎಟ್ಟು ಅಂಜಿಕೆನೇ ಇಲ್ಲ ಸ್ವಲ್ಪನೂ ಕೋಳಿಗಳಿಗೂ. ಆ ಕೋಳಿಗೆ ಹೊಡ್ರಿ ನೋಡ್ರಿ. ರೋಡ್ ಪೂರ್ತಿ ಅಲ್ಲಿವರೆಗೆ ಆಗೈತಿ. ಬರ್ರಿ ಬಟ್ಟೆ ತೊಳಿಬೇಕು. ಇಲ್ಲಿ ನೋಡ್ರಿ ಪೌಡ್ರದಾಗ ಹಾಕಿಟ್ಟಿನ ಬಟ್ಟೆ ಅಷ್ಟು ಕೊಂದವಲ್ಲ. ಅಲ್ಲಿ ಟವಲ್ಗಳು ಅವೆಲ್ಲ ಅದ್ರೊಳಗೆ ಹಾಕಿಟ್ಟಿನಿ. ಆಮೇಲೆ ಅವೆಲ್ಲ ಡೈಲಿ ಯೂಸ್ ಮಾಡೋವು ಇವೆಲ್ಲ ಟವಲ್ಗಳು, ನಾಲ್ಕು ಟವಲ್ ಅದಾವೆಲ್ಲ ಪೌಡ್ರದೊಳಗೆ ಹಾಕಿಟ್ಟಿನಿ. ಬರ್ರಿ ಇವಾಗ ಅಷ್ಟು ಬಟ್ಟೆ ತೊಳೆದು ಮೇಲೆ ಮಾಡಾಗೈತಿ. ದೊಣ್ಣೆ ಕಟ್ಟ ಎಲ್ಲಿಂದ ಎಲ್ಲಿಗೆ ಹೋಗ್ತಾವೆ, ದೊಣ್ಣೆ ಕಟ್ಟ ಭಾಳ ಅದಾವೆ ನೋಡ್ರಿ. ಓಕೆ ಸ್ನೇಹಿತರೆ, ನಮ್ಮ ಕಡೆ ಮದುವೆ ಶಾಸ್ತ್ರ ಅಂದರೆ ಈ ಥರ ಇರುತ್ತೆ ನೋಡಿ. ನೋಡಿದ್ರಲ್ವ ಇಷ್ಟೊತ್ತು ವೀಡಿಯೋ. ನಿಮ್ಮ ಕಡೆನೂ ಇದೇ ಥರ ಇರುತ್ತಾ ಹೇಗೆ ಅನ್ನೋದು ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸಿ. ಮದುವೆ ಆದಮೇಲೆ ಕರ್ಕೊಂಬರ್ತಾರಲ್ವ ಮದುಮಕ್ಕಳನ್ನ, ಕರ್ಕೊಂಬಂದಾಗ ನೀರು ಮಾಡೋ ಶಾಸ್ತ್ರ ಅಂತ ಇರುತ್ತೆ ಈ ಥರ. ಈ ಬ್ಲೌಸ್ ಹೆಂಗೆ ಅನಿಸ್ತು ಡಿಸೈನ್ ಅಂತ ಹೇಳೋದು ಮರಿಬೇಡ್ರಿ, ಒಂದು ಕಮೆಂಟ್ ಹಾಕಿ ಹೇಳ್ರಿ. ಓಕೆ, ಬಟ್ಟೆ ತೊಳೆದು ಬರ್ತೀನಿ, ಕುಂದ್ರೋಕೆ ಪುರ್ಸೊತ್ತಿಗಿಲ್ಲ ನನಗೆ.